ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಭ್ರಷ್ಟಾಚಾರದ ಮಸಿಮೆತ್ತಿಕೊಂಡಿರುವ ಮಲಪ್ರಭಾ ಶುಗರ್ಸ್ ಅಧ್ಯಕ್ಷರು, ನಿರ್ದೇಶಕರಿಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ನೀಡಬೇಕು, ನಾಸೀರ್ ಬಾಗವಾನ್ ಆಗ್ರಹ. ಹೌದು, ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಭ್ರಷ್ಟಾಚಾರವನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಎಂದು ಕಳೆದ 4 ದಿನಗಳಿಂದ ರೈತ ಸಂಘಗಳಿಂದ ನಡೆಯುತ್ತಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಮಾಜಿ ಅಧ್ಯಕ್ಷ ಹಾಗೂ ನಿರ್ದೇಶಕ ನಾಸೀರ್ ಬಾಗವಾನ್ ಇವರು ಹೋರಾಟಕ್ಕೆ ಬೆಂಬಲ ಕೊಟ್ಟು, ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿ, ಭ್ರಷ್ಟಾಚಾರದ ಮಸಿ ಮೆತ್ತಿಕೊಂಡಿರುವ ಅಧ್ಯಕ್ಷರು ಹಾಗೂ ನಿರ್ದೇಶಕರಿಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಡಲಿ ಎಂದು ಆಗ್ರಹ ಮಾಡಿದ್ದಾರೆ.
ವಿಡಿಯೋ. ಏನಿವತ್ತು ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಸಂಬಂಧಿಸಿದಂತೆ, ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದಂತೆ ಇವತ್ತು ಅಖಂಡ ಒಂದ್ ರೀತಿ ರೈತ ಸಂಘಟನೆಗಳ ಒಕ್ಕೂಟದ ಒಂದ್ ರೀತಿ ಅಹೋರಾತ್ರಿ ಧರಣಿ 4ನೇ ದಿವಸಕ್ಕೆ ಕಾಲಿಡ್ತಾ ಇದೆ. ಇವತ್ತು 3ನೇ ದಿವಸದ್ದು ಒಂದ್ ರೀತಿ ಕಂಪ್ಲೀಟ್ ಆಗಿದೆ. ವಿಶೇಷವಾಗಿ ಈ ರಾತ್ರಿ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಖಾನಾಪುರ ಭಾಗದ, ಕಿತ್ತೂರು ಭಾಗದ ಒಂದ್ ರೀತಿ ಜನಪ್ರಿಯ ಮುಖಂಡರು, JDS ಮುಖಂಡರು, ಜೊತೆಗೆ ಇಲ್ಲಿರ್ತಕ್ಕಂಥ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷರು ಮತ್ತೆ ಹಾಲಿ ಡೈರೆಕ್ಟರ್ ಆಗಿರ್ತಕ್ಕಂಥ ನಾಸೀರ್ ಬಾಗವಾನ್ ಅವರು ಬಂದು ಇಲ್ಲಿರ್ತಕ್ಕಂಥ ರೈತ ಪರ ಹೋರಾಟಗಾರರ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ.
ಮಾಜಿ ಚೇರ್ಮನ್.
ಸರ್ ನಮಸ್ತೆ.
ನಮಸ್ಕಾರ.
ಹೇಳಿ ಸರ್, ವಿಶೇಷವಾಗಿ ಒಂದ್ ರೀತಿ ಎಲ್ಲಾ ಡೈರೆಕ್ಟರ್ಗಳು ಸೇರಿ ನಾವು ಮಾಡಿಲ್ಲ ಅಂತ ಹೇಳ್ತಾವ್ರೆ. ಇಂಥ ಸಂದರ್ಭದಲ್ಲಿ ನೀವು ಇಲ್ಲಿರ್ತಕ್ಕಂಥ ಡೈರೆಕ್ಟರ್ಗಳಿಗೆ ಇಲ್ಲಿರ್ತಕ್ಕಂಥ ಹೋರಾಟಗಾರರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ಬಿಡಿ ಸರ್, ಮಾತಾಡಿ ಸ್ವಲ್ಪ.
ನಾನು ಈ ಫ್ಯಾಕ್ಟ್ರಿಯ ಮಾಜಿ ಚೇರ್ಮನ್ ಆಗಿ ಹೇಳೋದಷ್ಟ, ಈ ಫ್ಯಾಕ್ಟ್ರಿ ಉದ್ಧಾರ ಆಗಬೇಕು, ಬೇರೆಯವ್ರ ಕೈಯಾಗ ಹೋಗಬಾರ್ದು. ನನ್ನ ಉದ್ದೇಶ ಇದೆ. ಖಾಸಗೀಕರಣಕ್ಕೆ ಒಂದು ಅವಕಾಶ ಕೊಡಬಾರ್ದು. ಮತ್ತು ಇಲ್ಲಿ ಏನು ಭ್ರಷ್ಟಾಚಾರ ಆಗೈತೆ ಅಂತಂದ್ರೆ, ನಾ ಇಲ್ಲಿ ನನ್ನ ಅವಿಶ್ವಾಸ ಠರಾವು ಮಾಡಿ ತೆಗೆದ್ರು. ನನ್ನ ಹೆಸ್ರ ಮ್ಯಾಗ ನನ್ನ ಚೈನ್ಯಾಗ ಆರಿಸಿ ಬಂದರು. ಇವರೆಲ್ಲ ಹಿಂಗೆ ಮಾಡಿದ್ದಕ್ಕೆ ನನಗೂ ಭಾಳ ಖೇದ ಐತೆ ಅದ್ರ ಬಗ್ಗೆ. ಹಿಂಗೆ ಆಗಬಾರ್ದಾಗಿತ್ತು, ಸರಳ ಹೊಂಟಿತ್ತು. ನಾ ಇದ್ದಾಗ 10 ರೂಪಾಯಿ ಸಾಲ ಮಾಡಿಲ್ಲ. ಏನೋ ಮಾಡಿದರು ಅಲ್ಲಿ ಅಲ್ಲೇ ಮಾಡಿ ಎಲ್ಲರದ್ದು ಬಿಲ್ ಕೊಟ್ಟೆವು. 30 ಕೋಟಿ ರೂಪಾಯಿ ಅಪೆಕ್ಸ್ ಬ್ಯಾಂಕಿನ ಸಾಲ ತಂದು ಹಿಂದೆ ಇವರು ಈಗಿದ್ದ ಚೇರ್ಮನ್ ಏನೋ ಆವಾಗ ಚೇರ್ಮನ್ ಇದ್ದರು, ಅವ್ರು ಬಿಲ್ ಕೊಡೋಕ್ಕಾಗಲಿಲ್ಲ, ಇದ್ರಾಗ ಆರಿಸಿ ಬರೋಕ್ಕಾಗಲಿಲ್ಲ, ಅವ್ರು ಹಿನ್ಮೇಲೆ ಹೇಳಿದ್ರು. ಈಗ ಅದನ್ನು ನಾವು ಬಂದು ಆ ರೈತರಿಗೆ ಬಿಲ್ ಕೊಟ್ಟು, ಆ ರೈತರಿಗೆ ಬಿಲ್ ಕೊಟ್ಟಿದ್ದ 30 ಕೋಟಿ ರೂಪಾಯಿ ಮತ್ತು ನೌಕರಸ್ಥರ ಪಗಾರ, ನಾ ಬಂದ ತಕ್ಷಣ ನೌಕರಸ್ಥರ ಪಗಾರ ಕೊಟ್ಟು ಚೆನ್ನಾಗಿ ನಡೀತು. 3 ವರ್ಷ ಯಾವುದೂ ಬಿಲ್ ಇಟ್ಕೊಳ್ಳೋದೇ 4 ಬಿಲ್ ಕೊಟ್ಟೆ ನಾ, ಮತ್ತೆ ಯಾರ್ದೂ ಒಂದು 10 ಪೈಸೆ ಇಟ್ಕೊಂಡಿಲ್ಲ. ಮತ್ತು ಈಗ ಯಾಕೆ ಹಂಗಾತು? ಮತ್ತು ರೈತರು ಕಬ್ಬು ಯಾಕೆ ಹಚ್ಚಲಿಲ್ಲ? ಆ ಒಂದು ಫ್ಯಾಕ್ಟ್ರಿಗೆ ಒಂದು ಫೇಸ್ ವ್ಯಾಲ್ಯೂ ಇರ್ತೈತಿ. ಯಾರು ನಡ್ಸಕತ್ತಾರು, ಯಾರು ಚೇರ್ಮನ್ ಅದಾರು, ಯಾರು ಅದಾರು ಅನ್ನೋದು ಒಂದು ಫೇಸ್ ವ್ಯಾಲ್ಯೂ ಇರ್ತೈತಿ. ಹಂಗೆ ದೇವ್ರೇನು ನಮಗೊಂದು ಫೇಸ್ ವ್ಯಾಲ್ಯೂ ಕೊಟ್ಟಾನ. ಭಾಗವಾನ್ ಅಂತಂದ್ರೆ ಈ ಭಾಗದಾಗ ಒಂದು ಒಳ್ಳೆಯ ವ್ಯಕ್ತಿ ಅದಾನ, ದಾನ್ಸೂರ್ ಅದಾನ, ಈ ಫ್ಯಾಕ್ಟ್ರಿ ನಡೆಸ್ತಾನ ಅಂತೇಳಿ ನನಗೆ 15ಕ್ಕೆ 15 ನನ್ನ ಹೆಸ್ರ ಮ್ಯಾಗ ಆರಿಸಿ ಬಂದಾರ. ಇವರಿಷ್ಟೆಲ್ಲ ಮಾಡ್ತಾರೆ ನನಗೂ ಗೊತ್ತಾಗಲಿಲ್ಲ. ಇವರು ಮಾಡಿದ್ದ ಕಾರಸ್ಥಾನಕ್ಕೆ ಈ ಫ್ಯಾಕ್ಟ್ರಿ ಹಿಂದೆ ಉಳ್ಯಾಕತೈತಿ. ಯಾಕೆ ಹಿಂಗಾಯ್ತು ಅದನ್ನು ಅವ್ರಿಗೆ ಕ್ವಶನ್ ಮಾಡ್ತೀನಿ ನಾನು. ಯಾಕೆ ಇಷ್ಟು ಭ್ರಷ್ಟಾಚಾರ ಆಯ್ತು? ನಾ ಬಿಟ್ಟು ಬಳಕ ನಾ ಆ MD ಬ್ಯಾಡ ಅಂತ ತಿಳ್ಕೊಂಡು ಸರ್ಕಾರದಾಗ ಮಂತ್ರಿಗಳ ಕಡೆ ಧರಣಿ ಕುಂತು ನಾನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಂದಿದ್ದೆ. ಈ ಮನುಷ್ಯ ಹಿಂಗೆ ಮಾಡ್ಯಾನ್ರಿ, ನನಗೆ ಇವ್ನು ಚೇಂಜ್ ಮಾಡಬೇಕು ಮತ್ತು ಅಲ್ಲಿ ಗೌರ್ಮೆಂಟ್ MDನ ಹಾಕಂತೇಳಿ ಗೌರ್ಮೆಂಟ್ MDನ ಹಾಕೊಂಬಂದಿದ್ದೆ. ಆ ಗೌರ್ಮೆಂಟ್ MD ಇವರೆಲ್ಲರೂ ಹೋಗಿ ಅವನ್ನ ಆ MDನ ಮತ್ತೆ ತೊಗೊಂಬಂದರು. ಆಮೇಲೆ ನನ್ನ ಮ್ಯಾಗೂ ಅವಿಶ್ವಾಸ ಠರಾವು ಮಾಡಿಬಿಟ್ರು, ತೊಗೊಂಬಂದು. ನನಗೂ ಮನಸ್ಸು ಇದಾಯ್ತು. ನಾನು ಇದನ್ನು ಲಕ್ಷ್ಯ ವಹಿಸಲಿಲ್ಲ. ಫ್ಯಾಕ್ಟ್ರಿ ಅಳಿಲು ಉಳಿಸೇವ ಯಾಕೆ ನನಗೊಂದು ಖೇದೈತಿ. ಯಾವುದು ಇತಿಹಾಸದಾಗ 15ಕ್ಕೆ 15 ಈ ಫ್ಯಾಕ್ಟ್ರಿಯಾಗ ಯಾರೂ ಬಂದಿಲ್ಲ. ನನ್ನ ನೇತೃತ್ವದಾಗ 15ಕ್ಕೆ 15 ಸೀಟ್ ಬಂದವು. ರೈತರು ನನ್ನ ಮ್ಯಾಗ ವಿಶ್ವಾಸ ಇಟ್ಟಾರ, ಏನು ನಡೆಸ್ತಾನಪ್ಪ ಅನ್ನೋದು. ಅದು ನನಗೆ ಅವ್ರಿಗೆ ಕ್ಷಮ ಕೇಳಬೇಕಾಗೈತೆ. ನಾ ಈಗ ರೈತರಿಗೆ ಹಿಂಗಾಗೈತಿ, ಈಗ ನಾನು ಕ್ಷಮ ಕೇಳ್ತೇನೆ ರೈತರಿಗೆ. ಅದಕ್ಕೆ ಈಗ ಅದನ್ನು ಏನಾದರೂ ನಾವು ಖಾಸಗೀಕರಣ ಮಾಡೋಕೆ ಕೊಡೋದಿಲ್ಲ. ಈ ರೈತರಿಗೆ ನಾ ಫುಲ್ಲು ಸಪೋರ್ಟ್ ಮಾಡ್ತೀನಿ, ಬೇಕಾದಾಗಲಿ ಅದು CBI enquiry ಮಾಡಲಿ, ಲೋಕಾಯುಕ್ತ ಎನ್ಕ್ವೈರಿ ಮಾಡಲಿ, ಬೇಕಾದ ಎನ್ಕ್ವೈರಿ ಮಾಡಲಿ, ಅದು ಸತ್ಯ ಹೊರಬೀಳಬೇಕಿಲ್ಲಿ. ಏನಾದರೂ ನನ್ನ ಪೀರಿಯಡ್ನಾಗ ಇದ್ದರೂ ಅದನ್ನು ಎನ್ಕ್ವೈರಿ ಮಾಡಲಿ, ಹಿಂದಿನವ್ರು ಯಾರು ಮಾಡ್ಯಾರ ಅದನ್ನು ಎನ್ಕ್ವೈರಿ ಮಾಡಲಿ, ಮುಂದಿನವರು ಮುಂದೆ ಮಾಡಲಿ. ಈಗ ನಡೆಯುವಂಥದನ್ನು ಎಚ್ಚೆತ್ಕೊಂಡು ಅದನ್ನೆಲ್ಲ ಮಾಡ್ಬೇಕು, ಕರೆಕ್ಟಾಗಿ ಮಾಡ್ಬೇಕು. ಹಿಂದೆ ಮುಂದೆ ಯಾವುದೋ ಒಂದು ವ್ಯವಹಾರಗಳು ಭಾಳ ಅವ್ಯವಹಾರಗಳಾಗ್ಯಾವ.
ಆಗಿದ್ದಾವೆ.
ನನಗೂ ಕಾಣಿಸ್ತೈತಿ, ನನಗೂ ಗೊತ್ತಾಕೈತೆ ಅವ್ಯವಹಾರಗಳು ಒಂದೊಂದು ವ್ಯವಹಾರಗಳಿರ್ತಾವೆ.
ಹ್ಞೂ ಸರ್.
ಎಲ್ಲೆಲ್ಲೋ ಸಕ್ಕರೆ ಒಳಗೆ ಹೋಗ್ಯಾರ್ರಿ, ಹಿಂದೆ ಹಿತ್ತಲ ಬಾಗಲ್ಲಿ ಹೋಗ್ಯಾವ, ಪೇಸ್ಟ್ ಹಚ್ಕೊಂಡು ಹೋಗ್ಯಾರು, ಇದು ತೂಕದಾಗ 6 ಕ್ವಿಂಟಲ್ 22 ಕ್ವಿಂಟಲ್ ಹೋಗಿ 6-6 ಕ್ವಿಂಟಲ್ ಹೋಗ್ಯಾವು. ಇಂಥವೆಲ್ಲ ಭಾಳ ಆಗ್ಯಾವ ಇಲ್ಲಿ. ಅದನ್ನೆಲ್ಲ ಎನ್ಕ್ವೈರಿ ಆಗ್ಬೇಕು. ಮತ್ತು ಈ ನಮ್ಮ ರೈತರು ಏನು ಹೋರಾಟ ಮಾಡತ್ತಾರ, ಆ ರೈತ ಸಂಘ ನನ್ನ ಸಂಪೂರ್ಣ ಬೆಂಬಲ ಐತಿ. ಮುಂದೆ ಇದೇನೈತಲ್ಲ ಮುಂದೆ ಆಗುವಂಥ ಇದಕ್ಕೆ ಇವರೆಲ್ಲ ಹೊಣೆಗಾರ ಹಾಕಿ ಏನಾರ ಆಗಲಿಲ್ಲ ಅಂದ್ರೆ ಇಲ್ಲಿ ಸರ್ಕಾರಿ MDನೇ ಬರಬೇಕು. ಖಾಸಗಿ MD ಬಂದ್ರೆ ಈ ಫ್ಯಾಕ್ಟ್ರಿ ನಡೀದಿಲ್ಲ. ನಾ ಎಲ್ಲಾರ 8 ಕೋಟಿ ಕೊಟ್ಟೇನೋ, ನಾ ನನ್ನ MD ತಂದು ಹಾಕೇನಂದ್ರೆ ಅದಲ್ಲ, ಅದು ಮತ್ತೆ ಬೇರೆ ಚಮಚಾಗಿರಿ ಆಕೈತಿ. ಅದನ್ನ ಮಾಡಿಕೊಡೋದು ಬೇಡ. ನಾವೆಲ್ಲರೂ ಅದಕ್ಕೆ ಒಕ್ಕಟ್ಟಾದ್ರೆ ಸರ್ಕಾರಿ MD ಬಂದ್ರೆ ನಾ ಬೇಕಾದ್ ಮಾಡಾಕ್ತಾರೆ. ನಂದೊಂದು ಇಷ್ಟ, ಉಳ್ದದ್ದು ನಂದು ಏನೂ ಇದಿಲ್ಲ. ಮತ್ತು ಬೇಕಾದವ್ರಾಗಲಿ. ಮತ್ತು ಹಿತ್ತಲ ಬಾಗಿಲು ತಂದು ಅಲ್ಲಿ ಚೇರ್ಮನ್ ಮಾಡೋದಲ್ಲ ಇವರು. ಏನರ ಪವರ್ ಇದ್ರೆ ಇವ್ರು 10 ಮಂದಿಯಾಗ ಒಬ್ರು ಯಾರು ಆಗ್ಬೇಕಾಗಿತ್ತು, ನಾ ಬೇಡಲ್ಲ, ಅವ್ರು ಆಗ್ಬೇಕಾಗಿತ್ತು.
ಅದಕ್ಕೆ ಇವ್ರು ಏನು ಮಾಡಿದ್ರಿ ತೊಗೊಂಬಂದು, ಇವ್ರು ಬಂದ್ರೆ ಆರೀಶ್ ಬರ್ಬೇಕಾಗಿತ್ತು, ಆರೀಶ್ ಬಂದು ಬರ್ಬೇಕು, ಬೇಕಾದವ್ರಾಗಲಿ. ಆರೀಶ್ ಬಂದು ಚೇರ್ಮನ್ ಆದ್ರೆ ಅದಕ್ಕೊಂದು ಇದು ಇರ್ತೈತಿ. ಹಿತ್ತಲ ಬಾಗಿಲಿಂದ ಬಂದು ಅದಕ್ಕೆ ಕೆಡಿಸಿ ಹೋದ್ರಿ. ಈಗ ಅವರು ನಡೆಯುವಂಥ ಫ್ಯಾಕ್ಟ್ರಿನ ಅಳಿಗಳಿಸಿ ಹೋದ್ರಿ ಇವರು. ಯಾಕೆ ನಡೆದು ನಾ ಏನು ತಪ್ಪು ಮಾಡಿದ್ದೆ, ನಾ ಏನರ ತಪ್ಪು ಮಾಡಿದ್ರೆ ಹಚ್ಕೊಡ್ರಿ, ಏನರ ಇದ್ರೆ ಬರೀ ಮಾತ್ಲೆಲ್ಲ ಹಚ್ಕೊಡ್ರಿ. ನಾವು ಬಂದ ಬಳಿಕ ನೌಕರಸ್ಥರನ್ನ ಪರ್ಮನೆಂಟ್ ಮಾಡಿದೆ ನಾನು, ಅದಕ್ಕೂ ಎಲ್ಲದಕ್ಕೂ ವಿರೋಧ ಮಾಡೋದು. ಇಂಥವೆಲ್ಲ ಈ ಫ್ಯಾಕ್ಟ್ರಿ ನಡೀತಾವೆ. ಹಿಂಗಾದ್ರೆ ಪಾಪ ನೌಕರಸ್ಥರಿಗೆ ಒಂದು ಅಳಿಲು ಸೇವೆ ಇರ್ತೈತೆ ಅದು ಅವ್ರ ಜೀವನ. ಬೇರೆ ಫ್ಯಾಕ್ಟ್ರಿಗಳು 50,000 ಪಗಾರ ಅದಾವೆ, ಇಲ್ಲಿ ಇದು ಅವ್ರ ಮುಂದಾದರೆ ಈ ಫ್ಯಾಕ್ಟ್ರಿ ನಡೆಯೋದು. ಇಲ್ಲಿ ನೌಕರಸ್ಥರು ಇರ್ತಾರಲ್ಲ, ಅವರು ಸ್ವಚ್ಛ ಇದ್ರೆ ಅವ್ರು ಆ ಫ್ಯಾಕ್ಟ್ರಿಗಳು ನಡೀತಾವೆ. ಇಲ್ಪ ನಮ್ಮ ಪಗಾರ ಇಷ್ಟು 50,000 ಮಾಡ್ಯಾರ, ನಾವು ಸರಿಯಾಗಿ ದುಡಿಬೇಕು, ದೇವ್ರು ಸರಿಯಾಗಿ ದುಡಿದ್ರೆ ಆಕೈತಿ. ಒಬ್ಬ ಸ್ಲಿಪ್ಪ ಇರ್ತಾನೋ, ಒಬ್ಬ ಕೆಮಿಸ್ಟ್ ಇರ್ತಾನೋ, ಏನಾರ 1% ಕಡಿಮೆ ಮಾಡಿದ್ರೆ ಅಲ್ಲೂ ಹೊಡೆತ ಬರ್ತೈತಿ. ಇಂಥವೆಲ್ಲ ಮಾಡಬೇಡ ಅನ್ನೋದು ಪಗಾರ ಹೆಚ್ಚಾದ್ರೆ ಅದೊಂದು ಸ್ವಲ್ಪ ಅವ್ರಿಗೂ ಒಂದು ಐತೈತಿ, ನಾವು ಅನ್ನ ಉಣ್ಣತೇವೆ ಅನ್ನೋದು ಒಂದು ಆಸೆ ಇರ್ತೈತಿ. ಅಂಥದ್ದೆಲ್ಲ ಮಾಡಿಕೊಳ್ಳೋದಿಲ್ಲ. ಅದಕ್ಕೆ ನಾ ಮೊದಲು ಬಂದ ನೌಕರಸ್ಥರ ಪಗಾರ ಹೆಚ್ಚು ಮಾಡಿದೆ, ಅವ್ರು ಪರ್ಮನೆಂಟ್ ಮಾಡಿದೆ. ಒಂದು ಫ್ಯಾಕ್ಟ್ರಿ ಚೆಂದಾಗಿ ನಡೆದಿತ್ತು, ನಡೆಯೋ ಟೈಮ್ನಾಗ ಹಿಂಗೆ ಮಾಡಿದರು. ನಾವೇನು ಹೇಳೋದಿಲ್ಲ, ನಾವೇನ್ರ ತಪ್ಪು ಮಾಡಿದ್ರೆ ಆ ಬಂಡ್ಯಮ್ಮ ನಮ್ಮನ್ನು ಹಾಳು ಮಾಡಲಿ. ನಾ ಏನರ ತಪ್ಪು ಮಾಡಿದ್ರೆ ನಾ ಒಂದೇ ಮಾತು, ನಾ ನೇರ ನಿರಂತರ ಅಂತಿರಲ್ಲ ನೀವು, ಆ ರೀತಿ ನಾವು ಯಾರು ಇದ್ರ ಬದ್ರ ಮಾತಾಡ್ಬಿಡ್ತೇವೆ ನಾವು.
ಈಗ ಸರ್, ಈಗ ಅವ್ರು ಏನು ಹೇಳ್ತಾವ್ರೆ, ನಮ್ಗೇನು ಗೊತ್ತಿಲ್ಲ, ನಮ್ಮ ಮುಗ್ದ್ರು ಹಳೆ MDನೇ ಹಿಂಗೆಲ್ಲ ಮಾಡಿಬಿಟ್ರು, ನಮ್ಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಪಾಪ ಅವರು ಸರ್ ಅವರೇ ಒಂದು ಮುಗ್ಧತೆ ತೋಡ್ಕೊತಾವ್ರೆ ಸರ್ ಡೈರೆಕ್ಟರ್ಗಳು.
ಹ್ಞೂ ಹ್ಞೂ ಮತ್ತು ಹಳೆ MD ಇದ್ದಾಗ ಹ್ಞೂ ಹ್ಞೂ ಹ್ಞೂ
ಯಾಕೆ ಸರ್ ಅಷ್ಟೊಂದು ಮುಗ್ದ್ರ ಡೈರೆಕ್ಟರ್ಗಳೆಲ್ಲ?
ನೋಡ್ರಿ, ಡೈರೆಕ್ಟರ್ ಮುಗ್ಧಾರೋ ಇದಾರೋ ನಿಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಹಾಂ, ನಾವು ಒಂದೇ ಮಾತಾಡ್ತೀವಿ, ಮುಗ್ದಿರಿದ್ರೆ ಅವು ಸಕ್ಕರೆ ಹೆಂಗೆ ಮಾರಾಟ ಆಗ್ತದೆ, ಸಕ್ಕರೆ ಹೆಂಗೆ ಹೋಯ್ತು, ಮೊಲಾಸಸ್ಸು ಸ್ಪಿರಿಟ್ ರೊಕ್ಕ ಎಲ್ಲಿ ಹೋಯ್ತು, ಹಾಂ, ಮತ್ತು ಅವ್ಯವಹಾರಗಳು ಹೆಂಗದು, ಇವ್ರ ಸಹಿಗಳು ಇವ್ರ ಟರಾವ್ ಬುಕ್ಗಳು ಇಲ್ಲಂದ್ರೆ ಅದು ಆಕೈತೆ? ಅದನ್ನು ಹೇಳ್ರಲ್ಲ. ಟರಾವ್ ಬುಕ್ಗಳು ಇವ್ರ ಸಹಿ ಇಲ್ಲ, ಚೇರ್ಮನ್ ಸಹಿ ಇಲ್ಲ ಆಕೈತೆ?
ಆಗೋದಿಲ್ಲ ಸರ್.
ಮತ್ತು ಅದನ್ನು ವಿಚಾರ ಮಾಡಿರಿ ಅವೆಲ್ಲ.
ಈಗ ಒಟ್ಟಾರೆ ಸಕ್ಕರೆನ ಎಲ್ಲರೂ ಮೇಯ್ದವ್ರೆ ಅಂತ.
ಹ್ಞೂ ಏನು ದೇವ್ರಿಗೆ ಭಗವಂತಗೆ ಗೊತ್ತದ ಯಾರ್ಯಾರು ಮೇಯ್ದಾರ ಅನ್ನೋದು.
ಹಾಂ ಸರ್,
ಹಾಂ, ಒಬ್ಬ ಮೇಯ್ತಾನೋ 4 ಮಂದಿ ಹೆಸರು ಬರ್ತೈತಿ, ಹಾಂ, 4 ಮಂದಿ ಮೇಲೆ ಒಬ್ಬಂದು ಹೆಸರು ಬರ್ತೈತಿ.
ಹಾಂ ಸರ್. ಇಲ್ಲ ಸರ್, ಅವ್ರೇನು ಹೇಳ್ತಾವ್ರೆ, ನಾವಿದ್ವಿ, ಬರೀ ಇಬ್ರು ಮಾತ್ರ ಸಕ್ಕರೆ ಮೇಯ್ದ್ರು, ನಾವು ನೋಡ್ತಾ ಇದ್ವಿ ಅಂತ ಹೇಳ್ತಾವ್ರೆ ಸರ್ ಅವರು.
ಇಂಥವೆಲ್ಲ. ಹ್ಞೂ ಹ್ಞೂ ನೋಡಿದ್ರೆ ಮತ್ತು ನಾ ಅದಕ್ಕೇನು ಉತ್ತರ ಕೊಡ್ಬೇಕು ಹೇಳ್ರಿ?
ಅಲ್ಲ, ಹಳೆ MDನೂ ಇನ್ನು ಮಿಕ್ನದವ್ರು ಸಕ್ಕರೆ ಮೇಯ್ದ್ರು, ನಾವು ಸುಮ್ಮನೆ ನೋಡ್ತಾ ಇದ್ವಿ ಅಂತ ಹೇಳೋರು ಸರ್ ಅವರು.
ಹಾಂ, ಅದು ಎನ್ಕ್ವೈರಿ ಮಾಡಿರಿ, ರಿಕವರಿ ಮಾಡಿರಿ.
ಹಾಂ ಸರ್.
ಯಾಕೆ ಕ್ರಿಮಿನಲ್ ಕೇಸ್ ಹಾಕ್ಬೇಕಾಗಿತ್ತು? MD ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕ್ರಿ. ಈಗ ಹೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟು ಬರ್ರಿ, ಚೇರ್ಮನ್ ಇದ್ದ ಗಂಡಸರು ಇದ್ರೆ ಯಾಕೆ ಅದನ್ನು ಮಾಡಬಾರ್ದು?
ಇನ್ನು ಪೊಲೀಸ್ ಸ್ಟೇಷನ್ನೇ ಕಂಪ್ಲೇಂಟ್ ಆಗಿಲ್ಲ ಸರ್.
ಹಾಂ ಹಾಂ ಮಾಡಬೇಡ್ರಿ ಅಂದ್ರೆ
ಇನ್ನು ಕಂಪ್ಲೇಂಟೇ ಆಗಿಲ್ಲ ಸರ್ ಪೊಲೀಸ್ ಸ್ಟೇಷನ್.
ಮತ್ತು ಮಾಡ್ರಲ್ಲ ನಾಳೆ ನಾಳೆ ಟರಾವ್ ಮಾಡಿರಿ 25ನೇ ತಾರೀಕು.
ಹಾಂ ಸರ್.
ಹೆಂಗೆ ಹೆಂಗೆ ವಸೂಲಾಗೋಲ್ಲ ನೋಡೋಣ. ಮಾಡಿದ್ದಿತ್ತಂದ್ರೆ ಕ್ರಿಮಿನಲ್ ಕೇಸ್ ಹಾಕ್ರಿ. ಇಟ್ಟು ಹೋರಾಟ ಮಾಡಿ ಕ್ರಿಮಿನಲ್ ಕೇಸ್ ಹಾಕಿ ಅಂದ್ರೆ ರೈತ ಸಂಘದಿಂದ ಹಾಕ್ರಿ, ನಾವು ಸಪೋರ್ಟ್ ಮಾಡ್ತೇವೆ.
Correct correct ಕರೆಕ್ಟ್.
ಹಾಂ, ಮತ್ತು ಯಾವುದೇ ಕಾರಣಕ್ಕೂ ಒಂದು ಏನು ಹೇಳೋದು ಅಂತಂದ್ರೆ, ಇದೇನು ನಡೀತಿ ಮುಂದೆ ಕಬ್ಬು ಹಚ್ಚೋರಿಗೆ ಇಫೆಕ್ಟ್ ಆಕೈತಿ, ರೈತರಿಗೆ ಇಫೆಕ್ಟ್ ಆಕೈತಿ.
ಹಾಂ
ರೈತರಿಗೆ ಹೆದರ್ತಾರೆ ಕಬ್ಬು ಹಚ್ಚಾಕ,
ಹೌದು.
ಹಾಂ ಹಾಂ
ನಮ್ಮ ಬಿಲ್ಲ ಕೊಡೋದಿಲ್ಲ ಅಂತಂದ್ರೆ ಮತ್ತು ಅವ್ರು ಏನು ಮಾಡ್ಬೇಕು ಪಾಪ ನಾಳೆ.
ಹೌದು ಹೌದು. ಹೌದು ರೀ.
ಹಾಂ,
ಹ್ಞೂ ಸರ್. ಈಗ
ನಾವು ಕಬ್ಬು ಹಚ್ಚಿದ ತಕ್ಷಣ ಯಾವ ಅಡ್ವಾನ್ಸ್ ಬೇಕು ಅಡ್ವಾನ್ಸ್ ಕೊಡ್ತಿದ್ದು, ಕೊಟ್ಟಿದ್ದಿಲ್ರಿ. ನಾಳೆ ಇವತ್ತು ಕಬ್ಬು ಹಚ್ಚಾನು ಬೆಳಿಗ್ಗೆ ಹೋಗಿ ಅಡ್ವಾನ್ಸ್ ತೊಗೊಂಡು ಹೋಗ್ಯಾರ, ಟನ್ನಿಗೆ 1000 2,500 ಕೊಟ್ಟು. ರೈತರ ಕಷ್ಟ ಸುಖಕ್ಕೆ ಭಾಗಿಯಾಗಬೇಕು. ಫ್ಯಾಕ್ಟ್ರಿಗಳು ಇರೋದು, ಕೋಆಪ್ರೇಟಿವ್ ಇರೋದು ಹಂಗೆ. ಇವೇನಿಲ್ಲ, ಎಲ್ಲಿದ್ರೆ ಕಡಿಗೆ ಎಲ್ಲಿದ್ರೆ ತೊಳ್ಕೊತಂದು ಏನರ ಮಾಡ್ಬೇಕು, ಗೇಟ್ಕೇನು ಮಾಡಬೇಕು, ಒಂದು ಫ್ಯಾಕ್ಟ್ರಿ ಹೆಸರು ಉಳಿಸ್ಬೇಕಂತ ನಾವು ಮಾಡಿದ್ರೆ ಅದೇನೋ ಬೇರೆನೋ ಹೊಂಟು ಬಿಟ್ಟಿತ್ತು. ಅದಕ್ಕೆ ಅವರು ವಿಚಿತ್ರವಾಗಿ ನಡವಳಿಕೆಗಳು ಚಾಲು ಆದವು. ಒಟ್ಟು ನನ್ನಲ್ಲಿ ಸರಿಯಾಗಿ ನಡೆಯತ್ತಿತ್ತು, ಇವು ಎಲ್ಲಿಂದ ಬಂದು ನಡ್ಸಾಕತ್ತಾನೋ ಇದನ್ನೇನಾರ ಮಾಡಿ ಕೆಡಿಸ್ಬೇಕನ್ನುವಂಥ ಭಾವನೆ ಇಲ್ಲಿ ಬೆಳೀತು. ನೇರವಾಗಿ ಹೇಳ್ತೀನಿ, ಏನು ಜಾತಿಯಿಂದ ಬೆಳೀತೋ ಏನು ಮತ್ತೊಂದರಿಂದ ಬೆಳೀತೋ ಏನು ನನಗೆ ಗೊತ್ತಿಲ್ಲ. ಆದ್ರೆ ನಾನು ಚೆಂದಾಗಿ ನಡ್ಸಾಕತ್ತೇನೆ ಅಂದ್ಕೊಳ್ಳಿ ಅವ್ರಿಗೆ ತ್ರಾಸ ಆತು. ಮತ್ತು ನಾ ಇದ್ದಾಗ ಏನಾರ ಅಪ್ರತಪ್ಪ ಆದ್ರೆ ಹೇಳ್ರಲ್ಲ, ಒಂದರ ಅಪರಾಧ ಬರೀ ಬಾಯಲ್ಲಿ ಹೇಳೋದು ಹೇಳ್ರಿ. ಏನು ಪಗಾರ ಕೊಡ್ಲಿಲ್ಲೋ, ಏನು ರಿಕವರಿ ಕಡಿಮೆ ಮಾಡಿದೆವೋ, ರಿಕವರಿನೂ ಏನು ಕಡಿಮೆ ಮಾಡಿದ್ದೆವು ಹೇಳ್ರಿ. ಅವಾಗ ಕಬ್ಬು ಬರಲಿಲ್ಲೋ, 3.5 ಲಕ್ಷ ಕ್ರಷಿಂಗ್ ಆಗೈತಿಲ್ರಿ ಅವಾಗ, 2 ಸಲ 3 ಲಕ್ಷ ಮ್ಯಾಗ ಆಗ್ಯಾವ. ಮತ್ತು ಈಗ ಇವ್ರು ಬಂದ ಬಳಿಕ ಎಷ್ಟಾತ? ಒಂದು ಫೇಸ್ ಅಲ್ಲಿ ಇರ್ತೈತೆ ರೀ ಮನುಷ್ಯಾಗ, ನಡೆಸ್ತಾನೆ, ವಿಶ್ವಾಸ ಬೇಕು ಮನುಷ್ಯಾಗ. ಯಾವ್ಯಾರ ಈಗ ದನೇರಿದ್ರು ಅವ್ರಿಗೊಂದು ವಿಶ್ವಾಸ ಇತ್ತು, ಬಾಬಾಗೌಡ್ರಿದ್ದು ಒಂದು ವಿಶ್ವಾಸ ಇತ್ತು, ಜನಕ್ಕೊಂದು ವಿಶ್ವಾಸ ಬೇಕು ಕಬ್ಬು ಹಚ್ಚವ್ರಿಗೆ. ನಮ್ಮ ರೈತರಿಗೆ ಬಿಲ್ ಕೊಡ್ತಾರಪ್ಪ ಅನ್ನೋದೊಂದು ಬೇಕೋ ಬೇಡ ಹೇಳ್ರಿ.
ಹಾಲಿ MD ಅವರು ಅದು ಏನೋ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ನಿರೀಕ್ಷೆ ಇಟ್ಕೋಬೋದು ಸರ್ ಈಗಿರ್ತಕ್ಕಂಥವ್ರು?
ನನಗೆ ಗೊತ್ತಿಲ್ಲ, ಆ MD ಯಾರು ಅನ್ನೋದು ಗೊತ್ತಿಲ್ಲ ನನಗೆ.
ಹಾಂ
ಮತ್ತು ನಾನು ಯಾವುದೂ ಕಾಂಟ್ಯಾಕ್ಟ್ ಮಾಡಿಲ್ಲ ಇವತ್ತಿನವರೆಗೂ.
ಹಾಂ
ಮತ್ತು ನಾ ಅವನ ಬಗ್ಗೆ ಏನು ಹೇಳಿ, ಹೆಂಗೆ ಅವ್ರ ಬಗ್ಗೆ ಏನು ಹೇಳಿ, ಏನೂ ಗೊತ್ತಿಲ್ಲ ನನಗೆ, ನಾನು ಕೇಳೇನೂ ಇಲ್ಲ.
ಹ್ಞೂ ಸರ್. ಹಾಂ ಸರ್. ಹಾಂ, ಈ MDನ ಅಂತ ನೇಮಕ ಅಲ್ಲ ಸರ್, ನೀವು ಒನ್ ಆಫ್ the director ಅಲ್ಲ ಸರ್?
ಅದನ್ನೇ ಕೇಳ್ತೇನೆ, ಡೈರೆಕ್ಟರ್ ಇದ್ದು ನಾನು ಏನೂ ಕೇಳೋದಿಲ್ಲ, ಇವತ್ತಿನವರೆಗೂ ಕೇಳಿಲ್ಲ.
ಹಾಂ
ಇವತ್ತಿನವರೆಗೂ ನೀವು ಮೀಟಿಂಗ್ ಬರ್ರಿ ಅಂತ ಫೋನ್ ಮಾಡಿಲ್ಲ.
ಹಾಂ
ನಾ ಹಿಂಗೆ ಬಂದೇನ್ರಿಪ್ಪ ಅಂತ ಹೇಳಿ ಅಂದಿಲ್ಲ.
ಹಾಂ
ಮತ್ತು ನಾ ಏನಂತ ಕೇಳ್ಬೇಕು, ಅವ್ರ ಬಗ್ಗೆ ಏನು ಹೇಳ್ಬೇಕು ನಾವು?
ಹಾಂ ಹಾಂ ಹಾಂ
ಹಾಂ, ಅವರು ಒಬ್ಬರು ಯಾರಿಗೋ ರೊಕ್ಕ ಕೊಟ್ರಂತ ಅವ್ರು ಇಲ್ಲಿ ಕಳಿಸ್ಕೊಟ್ಟಾರ MD ಮಾಡಿರಿ ಅಂತ ಹೇಳ್ಯಾರಂತ.
ಹಾಂ
ಮತ್ತು ಇಂಥ MD ಬಂದು ಹೆಂಗೆ ನಡೆಸ್ತಾರೆ?
ಓಕೆ ಓಕೆ.
ಹ್ಞೂ.
ಹಾಂ, ಅದಕ್ಕೆ ಸರ್ಕಾರಿ MD ಬೇಕಂತ ನಮ್ಮ ಹೇಳೋದು ಇಷ್ಟ, ನನ್ನ ವೈಯಕ್ತಿಕ.
ಹಾಂ ಹಾಂ ಹಾಂ
ನಾವು ಸರ್ಕಾರಿ MD ಇದ್ದಾಗೂ ನಡೆಸೇವು, ಪ್ರೈವೇಟ್ MD ನಡೆಸಿದಾಗ ಅವ್ನು ಬ್ಯಾಡ ಅಂತಂದ್ರೆ ಅವ್ನು ಹೊರಗೂ ಹಾಕಿವು.
ಹಾಂ
ಸರ್ಕಾರಿ MDಗೆ ಪೂಜಾರನ್ನು ಹಾಕೊಂಬಂದಿದ್ದು. ಆಮೇಲೆ ಇವರೇ ಬ್ಯಾಡ ಅಂತಂದರು ಮತ್ತು ಹಿಂಗಾತು ಏನೇನೋ ಆಗ್ಯಾವ ಇಲ್ಲಿ ಎಲ್ಲ. ಅಧಿಕಾರ ಹೆಂಗಿರ್ತೈತೆ ಅಂದ್ರೆ ನಿಮಗೂ ಗೊತ್ತೈತಿ. ಇದು ಒಂದು ಕೋಆಪ್ಟಿವ್ ಅಂತಂದ್ರೆ ಎಲ್ಲರೂ ಮೆಜಾರಿಟಿ, ಅವ್ರ ಮೆಜಾರಿಟಿ ಇದ್ದರೆ ಅವ್ರು ಏನು ತಿಳಿದು ಅವ್ರು ಮಾಡ್ತಾರೆ.
ಹಾಂ ಓಕೆ. ಈಗ ಒಟ್ಟಾರೆ
ನಾ ಒಂದೇ ಹೇಳಿದ್ದೆ ಅವರಿಗೂ ಆವಾಗೂ, ನೀವು ಆರಿಸಿ ಬಂದಿರಿ ನಮ್ಮ ಹೆಸ್ರ ಮ್ಯಾಗ, ನೈತಿಕತೆ ಇದ್ರೆ ನೀವು ರಾಜೀನಾಮೆ ಕೊಟ್ರಿ, ನಾನು ಕೊಡ್ತೇನೆ, ಹೊಸದಾಗಿ ಇಲೆಕ್ಷನ್ ಮಾಡಿ ಬರ್ರಿ ಅಂತ ಹೇಳಿದ್ದೆ.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ.
ಮತ್ತು ಯಾವಂದರ ಹೆಸ್ರ ಮ್ಯಾಗ ಆರಿಸಿ ಬರೋದು, ಯಾವಂಗಾರ ಧಮಕಿ ಕೊಡೋದು ಅಂತಂದ್ರೆ ಇದೇನದು, ಇದು ಪದ್ಧತಿ ಅಲ್ಲ.
ನಾ ಹೇಳಿದ ಸತ್ಯ ಐತಿಲ್ಲ ಹೇಳೋ ಹೇಳ್ರಿ.
ಈಗ ಅವ್ರು ಮಾಡಿದ ಅವರೇ ಪಶ್ಚಾತ್ತಾಪ ಪಡ್ತಾವ್ರೆ ಅಂತನಾ?
ಅದು ಅವ್ರಿಗೆ ದೇವ್ರು ನೋಡ್ಕೊಲ್ಲ, ನಾವೇನು ನಾವೇನಾರು ತಪ್ಪು ಮಾಡಿ ನಾವು ಹಾಳಾಗಿ ಹೋಗ್ಲಿ, ನಮಗೆ ಮಾಡಿದ ದೇವ್ರು ನೋಡ್ಕೊಲಿ.
ಹೌದು ಸರ್. ಹೌದು ಸರ್.
ನಾವು ಈ ತತ್ತದವ್ರು.
ಹ್ಞೂ ಹ್ಞೂ ಒಟ್ಟಾರೆ ರೈತರಿಗೂ ಕಾರ್ಮಿಕರಿಗೂ ಏನು ಹೇಳಿಕ್ ಬಯಸ್ತೀರ ಕೊನೆ ಮಾತು?
ಕೊನೆ ಮಾತಂದ್ರೆ ರೈತರು ಒಳ್ಳೇದಾಗಬೇಕು. 60 ವರ್ಷದ ಹಿಂದಿನ ಫ್ಯಾಕ್ಟ್ರಿ ಹಿರಿಯರು ಮಾಡಿದ್ದು. ಆ ನಮ್ಮ ಏನು ರೈತರ ಈ ಫ್ಯಾಕ್ಟ್ರಿಯಿಂದ ನಾವೆಲ್ಲ ಬೆಳೆ ಅಂಗಿ ತೊಡತ್ತೀವಿ. ಈ ಫ್ಯಾಕ್ಟ್ರಿಯಿಂದ ಮಲಪ್ರಭಾ ಸಕ್ಕರೆ ಫ್ಯಾಕ್ಟ್ರಿ ಇದೆ, ಇದು ಕಾಮಧೇನು ಇದ್ದಂಗೆ ಈ ಭಾಗದ. ನಾವು ಬಿಳಿ ಅಂಗಿ ತೊಡಬೇಕಂದ್ರೆ ಇದೇ ಕಾರಣ ಈ ಭಾಗದವ್ರು ಮೊದಲು. ಇದ್ರ ಗೋವಾಕ್ಕೋ ಎಲ್ಲಿ ಇದಕ್ಕೋ ಮಹಾರಾಷ್ಟ್ರಕ್ಕೋ ದುಡಿಯಾಕೆ ಹೋಗ್ತಿದ್ರು ಈ ನಮ್ಮ ಭಾಗದ ಜನ. ಅಂಥದ್ದು ಅನ್ನ ಕೊಟ್ಟದ್ದು ಒಂದು ತಾಯಿ, ಅದನ್ನು ನಾವು ಕಾಪಾಡಬೇಕಾಗಿತ್ತು. ಅದನ್ನು ಕಾಪಾಡಿದರೆ ನಾವು ಮನುಷ್ಯರು. ಅದಕ್ಕೆ ನಮ್ದೇನು ಒಟ್ಟ ಇದನ್ನು ಖಾಸಗೀಕರಣ ಮಾಡಿ ಕೊಡಬಾರ್ದು, ಇದನ್ನು ಚೆಂದ ನಡೆಸ್ಕೊಂಡು ಹೋಗ್ಬೇಕು. ಸರ್ಕಾರ MD ಬಂದು ಅವ್ರು ಚಲೋ ಒಳ್ಳೆ ಚೇರ್ಮನ್ ಬಂದು ನಡೆಸಲಿ, ಅದಕ್ಕೆ ನಮ್ಮ ಫುಲ್ ಸಪೋರ್ಟ್ ಐತಿ. ರೈತ ಸಂಘದ ಅದನ್ನು ಮಾಡ್ರಿ ಅಂತ ನಾನು ರೈತ ಸಂಘದವ್ರು ಬೇಡ್ಕೊಳ್ತೀನಿ ಅಷ್ಟೆ. ಇವರೆಲ್ಲರೂ ಒಂದು ರಿಕ್ಕಾಗಿ ನಿಲ್ಬೇಕು. ಮತ್ತು ರೈತ ಸಂಘದಾಗೂ ಒಡ್ಯಾಕೆ ನೋಡ್ತಾರೆ. ಈಗ ಬಸನಗೌಡ್ರು ಬಂದಾರ ಅಂದ್ಕೊಳ್ಳಿ, ಅವ್ರಿಗೊಂದು ಬೇರೆದವ್ರು ಬಂದು ಹೇಳ್ತಾರೆ, ಈ ನಮ್ಮ ಈ ಗೌಡ್ರು ಬಂದ್ರೆ ಮತ್ತೊಂದು ಹಿಂಗೆ ಇಂಥವೆಲ್ಲ ಆಗಬಾರ್ದು. ನೇರವಾಗಿ ಫ್ಯಾಕ್ಟ್ರಿ ಉಳಿಸುವಂಥ ಕೆಲಸ ಮಾಡಿರಿ. ನಾವು ನಿಮಗೆ ಬೆನ್ನೆಲುಬಾಗಿರ್ತೇನೆ. ಏನೋ ನಮ್ಮ ಭಾಗದ ರೈತರ ಸಲುವಾಗಿ ಬೇಕಾದ ತ್ಯಾಗ ಮಾಡೋಕೆ ನಾವು ತಯಾರು.
ಇವಿಷ್ಟು ವೀಕ್ಷಕರೇ ಗೊತ್ತಾಯ್ತಲ್ಲ, ಏನು ಮಾಜಿ ಅಧ್ಯಕ್ಷರು, ವಿಶೇಷವಾಗಿ JDS ಪಕ್ಷದ ಒಂದು ರೀತಿ ರಾಜ್ಯ ಮಟ್ಟದ ಮುಖಂಡರು ಆಗಿರ್ತಕ್ಕಂಥ ಶ್ರೀ ನಾಸೀರ್.